ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ಗಜೇಂದ್ರಗಡ ನಗರದಲ್ಲಿ ಹಾಲ್ಕೇರಿ ಅನ್ನದಾನ ಮಹಾಸ್ವಾಮಿಗಳ ಒಂದು ಆಶೀರ್ವಾದದಿಂದ ಈ ಬಸವ ಪುರಾಣವನ್ನ ಇಲ್ಲಿ ಆ ಮಠದ ಒಂದು ಪರಂಪರೆಯಿಂದ ನೆರವೇರಿಸಿಕೊಂಡು ಹೋಗ್ತಕ್ಕಂಥದ್ದು, ಆ ವಿಚಾರವನ್ನ ನಮ್ಮ ಪರಮ ಪೂಜ್ಯರು ಮನ್ಯರಂಜನ ಪ್ರಣಮ ಸ್ವರೂಪಿ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳ ಒಂದು ಅವರ ಸಾನ್ನಿಧ್ಯದಲ್ಲಿ ಈ ನಡೆದಂಥ ಈ ಬಸವ ಪುರಾಣದ ಅಭಿನಂದನಾ ಸಮಾರಂಭವನ್ನ ಇವತ್ತು ನಮ್ಮ ಗಜೇಂದ್ರಗಡದಲ್ಲಿ ಆಯೋಜನೆಯನ್ನ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಂತ ನಮ್ಮ ಆತ್ಮೀಯರು ಆದಂಥ ಸಿದ್ದಣ್ಣ ಬಂಡಿಯವರವರೇ, ಹಿರಿಯರು ಖ್ಯಾತ ವೈದ್ಯರು ಆದಂಥ ಕಂಬಳಾಳ್ ಸರ್ ಅವರವರೇ, ಇನ್ನೋರ್ವ ಹಿರಿಯರಾದಂಥ ಚಂಬಣ್ಣ ಚೌಡಿ ಅವರವರೇ, ಎಲ್ಲ ವೇದಿಕೆ ಮೇಲಿದ್ದ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತೆಲ್ಲ ನಮ್ಮ ಈ ಬಸವ ಪುರಾಣಕ್ಕೆ ಎಲ್ಲರೂ ತಮ್ಮ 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 ವಿಚಾರದಲ್ಲಿ ಅನೇಕ ಸೇವೆಗಳನ್ನು ಕೈಗೊಂಡು ಈ ನಮ್ಮ ಹಾಲ್ಕೇರಿ ಅನ್ನದಾನ ಮಠದ ಒಂದು ಎಲ್ಲ ಭಕ್ತಾದಿಗಳು ಮತ್ತು ತಾಯಿಯಂದಿರು ಎಲ್ಲ ಎಲ್ಲರೂ ಸೇರಿ ಈ ಒಂದು ಬಸವ ಪುರಾಣವನ್ನು ಯಶಸ್ವಿ ಮಾಡಿದಂತೆಲ್ಲ ಭಕ್ತಾದಿಗಳೇ, ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಇನ್ನೋರ್ವ ಹಿರಿಯರಾದಂಥ ಟಿ ಎಸ್ ರಾಜೂರ್ ಸರ್ ಅವರೇ, ಎಲ್ಲರಿಗೂ ಬಹಳ ನಮ್ಮ ಹಿರಿಯರು ಹೇಳ್ದಂಗೆ ಈ ನಮ್ಮ ಬಸವ ಪುರಾಣವನ್ನ ಈ ಗಜೇಂದ್ರಗಡದಲ್ಲಿ ನಡೆಸಬೇಕು ಅನ್ನುವಂಥ ವಿಚಾರವನ್ನ ಪರಮ ಪೂಜ್ಯರು ಅದನ್ನ ಒಂದು ಆಜ್ಞೆಯನ್ನ ಎಲ್ಲ ನಮ್ಮ ಎಲ್ಲ ಭಕ್ತಾದಿಗಳಿಗೆ, ಗಜೇಂದ್ರಗಡ ನಗರದಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಹೇಳಿದಾಗ ಎಲ್ಲರೂ ಕೂಡ ಬಹಳ ಒಂದು ಒಳ್ಳೆಯ ಮನೋಭಾವನೆಯಿಂದ ಮತ್ತು ಅದನ್ನ ನಾವಿಲ್ಲಿ ನೆರವೇರಿಸಿಕೊಂಡು ಅದನ್ನ ಯಶಸ್ವಿ ಮಾಡ್ತೇವೆ ಅನ್ನುವಂಥ ವಿಚಾರಗಳೆಲ್ಲ ಹಿರಿಯರು, ಮಠದ ಭಕ್ತಾದಿಗಳು ಕೂಡ ಅದಕ್ಕೆ ಒಂದು ಸಾಥ್ ಕೊಟ್ಟು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಅದಕ್ಕೆ ಪರಮ ಪೂಜ್ಯರು ಇವತ್ತಿನ ದಿವಸ, ಯಾಕಂತಂದ್ರೆ ಅದು ಯಾವ ರೀತಿಯಾಗಿ ಒಂದು ತಿಂಗಳ ನಿರಂತರ ಈ ಬಸವ ಪುರಾಣ ಪ್ರಾರಂಭ ಆಗಿ ಮುಗ್ದಿದ್ದೇ ಗೊತ್ತಾಗ್ಲಾರ್ತಕ್ಕಂಥದ್ದು. ಅಷ್ಟೊಂದು ಪ್ರತಿ ಇರ್ತಕ್ಕ ಪ್ರತಿಯೊಂದು ಗ್ರಾಮ ಎಲ್ಲ ನಮ್ಮ ಈ ಶಾಖಾ ಮಠಗಳು ಎಲ್ಲರೂ ಸೇರಿ ಅನೇಕ ಭಕ್ತಾದಿಗಳು ಪ್ರತಿ ದಿವಸವೂ ಕೂಡ ಅನೇಕ ಇವೆಲ್ಲ ಪ್ರಸಾದದ ವ್ಯವಸ್ಥೆ ಜೊತೆಗೆ ಅವರು ಬಂದು ಈ ಬಸವ ಪುರಾಣದ ಒಂದು ಮಹಿಮೆಯನ್ನ ಈ ಕೇಳು ಅದನ್ನ ಆಲಿಸುವುದರ ಮೂಲಕ ಸಾಕಷ್ಟು ವಿಚಾರಗಳನ್ನ ಬೆಳೆಸ್ತಕ್ಕಂಥದ್ದು. ಯಾಕಂತಂದ್ರೆ ಇಂಥ ಧಾರ್ಮಿಕ ಕಾರ್ಯಕ್ರಮಗಳು ಹೆಚ್ಚು ನಮ್ಮ ಸಮಾಜದಲ್ಲಿ ಬೆಳೀತಕ್ಕಂಥದ್ದು. ಅದನ್ನ ನಾವೆಲ್ಲ ಅನೇಕ ಈ ನಾಡಿನ ಎಲ್ಲ ನಮ್ಮೆಲ್ಲ ಸದ್ಭಕ್ತರಿರ್ಬೋದು, ಇಲ್ಲಿ ಇರ್ತಕ್ಕಂಥ ಎಲ್ಲ ಮಠದ ಭಕ್ತರು ಎಲ್ಲರೂ ಕೂಡ ಸಾಕಷ್ಟು ಅದಕ್ಕೆ ಕೈ ಜೋಡಿಸಿ ತಮ್ಮ ತಮ್ಮ ಇರ್ತಕ್ಕಂಥ ಈಗಾಗಲೇ ನೋಡಿದ್ನಲ್ಲ, ಎಲ್ಲರೂ ಕೂಡ ದೇಣಿಗೆಯನ್ನ ಅದಕ್ಕೆ ದೇಣಿಗೆಯನ್ನ ನೀಡುವ ಮೂಲಕ ಇದು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಇದು ಪರಮ ಪೂಜ್ಯರು, ಇದು ನಮ್ಮ ಕಾರ್ಯಕ್ರಮ ಅಂತಕ್ಕಂಥ ಒಂದು ಪೂಜ್ಯರಷ್ಟೇ ಅಲ್ಲ, ಎಲ್ಲ ಭಕ್ತಾದಿಗಳು ಇದು ನಮ್ಮ ಕಾರ್ಯಕ್ರಮ ಅನ್ಕೊಂಡು ಎಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ಇಂಥ ಅದಕ್ಕೆ ಪರಮ ಪೂಜ್ಯರು ಅವರೇನು, ನಾನು ಹೋದ್ಸಲ ಗದಗದಲ್ಲಿನೂ ಪ್ರಾರಂಭ ಆದಾಗನೂ ಹೋಗಿದ್ದೆ, ಅಲ್ಲಿನೂ ಕೂಡ ಸಾಕಷ್ಟು ರೀತಿಯಲ್ಲಿ ಎಲ್ಲ ಭಕ್ತಾದಿಗಳು ಅಲ್ಲಿ ಗದಗ್ನಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ ಸೇರಿ ಅದನ್ನ ಯಶಸ್ವಿ ಮಾಡಿದರು. ಅದ್ರ ಅದಕ್ಕಿಂತ ಹೆಚ್ಚು ಇವತ್ತೇನು ನಮ್ಮ ಗಜೇಂದ್ರಗಡದಲ್ಲಿ ಏನು ಆಯೋಜನೆ ಮಾಡಿ ಇವತ್ತು ಹೆಚ್ಚು ಅದಕ್ಕೆ ಮೆರುಗನ್ನ ಶಕ್ತಿಯನ್ನ ತುಂಬತಕ್ಕಂಥ ಕೆಲಸ ಎಲ್ಲ ಭಕ್ತಾದಿಗಳು ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಪರಮ ಪೂಜ್ಯರ ಒಂದು ಆಶೀರ್ವಾದದಿಂದ ನಾವು ಏನ್ ಪರಮ ಪೂಜ್ಯರು ಏನು ಅವರು ಮಾರ್ಗದರ್ಶನ, ಅವ್ರು ಏನೆಂತ ಒಂದು ಈ ಬಸವ ಪುರಾಣ ಅಂದ್ರೆ ಸಾಕಷ್ಟು ನಮ್ಮ ವಿಚಾರಗಳನ್ನ ಬೆಳೆಸ್ತಕ್ಕಂಥದ್ದು. ಇವಂತ ಒಂದು ಬ ಪುರಾಣ ಇದರಲ್ಲಿ ಗ್ರಂಥಗಳಲ್ಲಿ ಬಹಳ ಶ್ರೇಷ್ಠವಾದಂತ ಒಂದು ಪುರಾಣದ ಗ್ರಂಥ ಅಂದ್ರೆ ಅದು ಬಸವ ಪುರಾಣ. ಅದು ನಮ್ಮ ಎಲ್ಲ ನಮ್ಮ ಹಿಂದೂ ಧರ್ಮದ ಒಂದು ಇದರಲ್ಲಿ ಅದನ್ನ ನಾವೆಲ್ಲ ಅದನ್ನ ಆಚರಿಸಿಕೊಂಡು ನಮ್ಮ ಜೀವನದಲ್ಲಿ ಬೆಳಗ್ತಕ್ಕಂಥದ್ದು ಅಂತ ವಿಚಾರಗಳನ್ನ ಕೇಳ್ಕೊಂಡಾಗ ನಮ್ಮ ಮನಸ್ಸುಗಳಲ್ಲಿ ನಮ್ಮ ಮನಸ್ಸುಗಳಲ್ಲಿ ನಮ್ಮ ಜೀವನದಲ್ಲಿ ಅದು ಒಂದು ಒಳ್ಳೆ ವಿಚಾರಗಳು ಬೆಳೀತಕ್ಕಂಥದ್ದಕ್ಕೆ ಸಾಕ್ಷಿ ಆಗುತ್ತೆ. ಅದಕ್ಕೆ ಅಂಥವನ್ನೆಲ್ಲವನ್ನು ನಮ್ಮ ಪರಮ ಪೂಜ್ಯರು ಇವತ್ತೆಂಥ ಇದನ್ನ ಇಂಥವನ್ನ ನಿರಂತರವಾಗಿ ಇಂಥ ಒಂದು ಪುರಾ ಇದು ಬಸವ ಪುರಾಣವನ್ನ ನಮ್ಮ ಅನ್ನದಾನೇಶ್ವರ ಮಠದ ಒಂದು ಇದರಿಂದ ಪರಂಪರೆಯಿಂದ ಅದನ್ನು ನೆರವೇರಿಸಿಕೊಂಡು ಹೋದಾಗ ನಾವೆಲ್ಲರೂ ಕೂಡ ಭಕ್ತಾದಿಗಳು ಅವರ ಒಂದು ಇದರಲ್ಲಿ ನಾವು ಇನ್ನೂ ಹೆಚ್ಚು ಅವರಿಗೆ ಇಂಥ ಒಂದು ನೆರವಾಗಕ್ಕೆ ನಾವೆಲ್ಲರೂ ಕೂಡ ಕಾರಣೀಕರ್ತ ಆಗ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಇಂಥ ಅಭಿನಂದನಾ ಸಮಾರಂಭದಲ್ಲಿ ನಮ್ಮನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಪರಮ ಪೂಜ್ಯರಿಗೆ, ಎಲ್ಲ ಹಿರಿಯರಿಗೆ, ಎಲ್ಲ ತಾಯಿಯಂದರಿಗೆ, ಎಲ್ಲ ಯುವ ಸ್ನೇಹಿತರಿಗೆ, ಎಲ್ಲ ಮಾಧ್ಯಮದ ಗೆಳೆಯರಿಗೆ
ಮಹಾಗುರುಗಳವರನ್ನ ಸ್ಮರಣೆ ಮಾಡಿ ಹಾಲ್ಕೆರೆಯ ಅನ್ನದಾನೇಶ್ವರ ಸಂಸ್ಥಾನ ಮಠದ, ಹಂಪಿ ಹೊಸಪೇಟೆಯ ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠದ ನಿರಂಜನ ಗುರು ಪರಂಪರೆಗೆ ಹಡೆಮಣೆದು ಪೂಜ್ಯ ಗುರುವರ್ಯರನ್ನ ಸ್ಮರಣೆ ಮಾಡಿ ಗಜೇಂದ್ರಗಢ ನಗರದಲ್ಲಿ ನಡೆದಿರತಕ್ಕಂತಹ ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ತೈದರಿಂದ ಹನ್ನೆರಡು ಇಪ್ಪತ್ತಾರು ಹನ್ನೆರಡನೇ ತಿಂಗಳ ಇಪ್ಪತ್ತಾರರವರೆಗೆ ನಡೆದಿರತಕ್ಕಂತಹ ಬಸವ ಪುರಾಣದ ಅಭಿನಂ ಅಭಿನಂದನಾ ಸಮಾರಂಭದ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಮಿಥುನ್ ಜಿ ಪಾಟೀಲ್ರವರೇ, ಸಿದ್ದಣ್ಣ ಬಂಡಿಯವರೇ, ಕಂಬಳ ಡಾಕ್ಟರ್ ಅವರೇ, ರಾಜುರವರೇ, ಚಂಬಣ್ಣ ಚೌಡಿ ಅವರೇ, ಎನ್ ಆರ್ ಗೌಡರವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ಶರಣ ಶರಣೀಯರೇ, ತಮ್ಮೆಲ್ಲರಿಗೂ ನಮ್ಮ ಶರಣಾರ್ಥಿಗಳು. ಈಗಾಗಲೇ ಕಾರ್ಯಕ್ರಮ ಅದ್ಧೂರಿಯಾಗಿ ವಿಧಾಯಕವಾಗಿ ಜರುಗಿತು. ಎಲ್ಲವೂ ಗುರುಗಳ ಆಶೀರ್ವಾದದಿಂದ ಸರಿಯಾಗಿ ನಡೆದು ಅಂತಕ್ಕಂತಹದ್ದು ಒಂದು ಸಂತೋಷ. ಅದರ ಜೊತೆ ಜೊತೆಗೆ ಇದಕ್ಕೆ ಸಹಕರಿಸಿರ್ತಕ್ಕಂತಹ ತಮಗೆಲ್ಲ ಒಂದು ಅಭಿನಂದನಾ ಕಾರ್ಯಕ್ರಮ ಮಾಡಬೇಕು ಅಂತಂದು ನಾವು ಅವಾಗಲೇ ತಕ್ಷಣ ಮಾಡ್ಬೇಕಂತಂದ್ವಿ. ಅವು ಲೆಕ್ಕಪತ್ರನ ಒಂದು ತಿಂಗಳ ತನಕ ಹೋಯಿತು. ಅದು ಹೋದ ತಕ್ಷಣದ ನಮ್ಮ ಶಾಖಾ ಮಠಗಳ ಜಾತ್ರೆ ಮತ್ತು ಇಲ್ಲೆಲ್ಲ ಭಕ್ತರು ಮದುವೆ ಅವು ಇವೆಲ್ಲ ಆಗಿರೋದ್ರಿಂದ ಸುಮಾರು ನಾಲ್ಕು ತಿಂಗಳ ತಡವಾಯ್ತು ಇದು. ಆದರೂ ನಾವು ಇದನ್ನು ಬಂದವ್ರಿಗೆ ಆದರೂ ಹೋಳಿಗೆ ಶಿಖರಣೆ ಊಟ ಮಾಡಿಸಿ ನಾವು ಇದನ್ನು ಅಭಿನಂದನ ಮಾಡೋಣ ಅಂತಕ್ಕಂತಹ ಒಂದು, ನಾವು ಐದು ಸಾವಿರ ಜನ ಬಂದ್ರು ಅಷ್ಟಿಗೂ ಹೋಳಿಗೆ ಶಿಖರಣೆ ಮಾಡಿಸ್ ನಾವು ಫಿಕ್ಸ್ ಆಗಿಬಿಟ್ಟಿದ್ವಿ, ಹೋಳಿಗೆ ಶಿಖರಣೆ ಮಾಡಿಸ್ಲೇಬೇಕು ಅಂತಂದು. ನಿಜವಾಗ್ಲೂ ಈ ಬಸವ ಪುರಾಣ ಇದರ ಅವಶ್ಯಕತೆ ಏನು ಅನ್ನೋದು ನಿಮಗೆಲ್ಲ ಮನನ ಆಗಿದೆ. ಬಸವ ಪುರಾಣದ ಉದ್ದೇಶ ಏನು ಅನ್ನೋದು ಎಲ್ರನ್ನೂ ಒಂದು ಮಾಡುತ್ತ, ಎಲ್ಲರೊಳಗ ಪ್ರೀತಿಯ ಬೆಸುಗೆಯನ್ನ ಅದು ಹೆಚ್ಚು ಮಾಡುತ್ತೆ ಅಂತಕ್ಕಂತಹದ್ದು ಈ ಪುರಾಣದಿಂದ ಅನುಭವ. ಸಿದ್ದಣ್ಣವ್ರು ಹೇಳಿದ್ರು, ಮೊದಲು ಒಂದು ಇತ್ತು ನಮ್ಗೆ, ಯಾವಾಗ ಮೀಟಿಂಗ್ ಕರೆದ್ರು ಇವ ಅಂಬರೀಶ್ ಗಾಣಿಗೇರವ್ರು ಬಂದ್ ಹಂಗ ಎಂಬತ್ತು ಹಳ್ಳಿಗೆ ಹೇಳೇನ್ರಿ, ನೂರು ಹಳ್ಳಿಗೆ ಹೇಳೇನ್ರಿ, ನೂರ ಇಪ್ಪತ್ತು ಹಳ್ಳಿಗೆ ಹೇಳೇನ್ರಿ, ಅಲ್ಲಿ ಇಷ್ಟರ ಕೊಡೋ ನಮ್ಮ ಕೈಯಾಗ. ಮುಂದೆ ನೋಡಿದ್ರೆ ಇಪ್ಪತ್ತು ಮಂದಿ ಇರ್ತಿದ್ರು. ಏ ನೀವು ಸುಳ್ಳು ಹೇಳ್ತಿ ಮಾರಾಯ, ನೀ ಇದೆಲ್ಲ ಬರೇ ಇದ ಲಿಸ್ಟ್ ತರದ್ರ ಆತ್ ನಿಮ್ದು ಅಂತಂದ್ವಿ ನಾವು. ಹಿಂದೆ ಮಾರನೇ ದಿನ ಬಸವ ಪುರಾಣ ಐತಿ, ನಾವು ರಾತ್ರಿ ಹೊಸಪೇಟೆಗೆ ಹೊರಟಿದ್ವಿ. ಈ ಒಂದು ಮೀಟಿಂಗ್ ಕರೆದ್ವಿ ಇಲ್ಲೇ ಬಂಡಿ ಗಾರ್ಡನ್ ಒಳಗ. ಕರೆದಾಗ ಇಪ್ಪತ್ತ ಮಂದಿ ಇದ್ರು. ಏ ನೀವು ಹಿಂಗೆಲ್ಲ ಮಾಡೋಂಗಿದ್ರೆ ಮೊದ್ಲೇ ಹೇಳಿದ್ರೆ ನಾವು ನಮ್ಮ ಶಾಖಾ ಮಾಡೋದಾರ ಹೇಳ್ಬಿಡ್ತಿದ್ವಿ ಅಂತಂದ್ವಿ ನಾವು. ಬುದ್ಧಿ ತಾವೇನು ಆತಂಕ ಪಡಾಕ್ ಹೋಗ್ಬೇಡ್ರಿ, ನಾವೆಲ್ಲ ಮಾಡ್ತೇವೆ ಅಂತಂದ್ರು. ಆದ್ರೂ ಯಾಕಿರ್ಲಿಪ್ಪ, ಶುಭಮ್ ಅಂತಂದು ಹಾಲ್ಕೆರೆಯರ ಮೊದಲು ಬರ್ಲಿ ಅಂತಂದು ಸೀದಾ ಹಾಲ್ಕೆರೆ ಭಕ್ತರಿಗೆ ನಾವು ಫೋನ್ ಹಚ್ಚಿ ನೀವೆಷ್ಟು ಸಾಧ್ಯ ಅಷ್ಟು ಜನ ಬರ್ರಿ ಅಂದ್ರೆ ಸುಮಾರು ಒಂದು ಹದಿನೈದು ನೂರಿಂದ ಎರಡು ಸಾವಿರ ಜನ ಹಾಲ್ಕೆರೆಯರು ಬೇಲೂರವರೆಲ್ಲ ಮೊದಲನೇ ದಿನ ಕರಗಡುಬು ತಗೊಂಡವರೆಲ್ಲ ಪ್ರಸಾದದ ಸೇವೆಗೆ ಅವರೆಲ್ಲರೂ ಬಂದ್ರು. ತದನಂತರ ಆಗಿದ್ದೆಲ್ಲವೂ ಇತಿಹಾಸ ಅನ್ನೋದನ್ನ ನಾವು ಈ ಸಂದರ್ಭದೊಳಗ ಸ್ಮರಣೆ ಮಾಡ್ಬೇಕಾಗತ್ತ. ಮೊದಲು ಒಂದು ಬಸವ ಪುರಾಣ ಮಾಡ್ಬೇಕಂದ್ರೆ ಒಂದು ವಿಶ್ವಾಸ ಅಂತಂದ್ರ ದೊಡ್ಡ ಅಜ್ಜರ ಆಶೀರ್ವಾದನ ಮೊದಲೇ ವಿಶ್ವಾಸ. ದೊಡ್ಡ ಅಜ್ಜರು ಏನ ಶಾಖಾ ಮಠಗಳೊಳಗ ಭಕ್ತರಿಗೆ ಒಂದು ವಿಶ್ವಾಸ ಅಜ್ಜಾರ ಮೇಲೆ ಏನಿತ್ತು, ಅಜ್ಜವ್ರ ಅಪ್ಪಣೆ ಮಾಡಿದ್ದನ್ನ ಸೇವೆ ಮಾಡಿದ್ರೆ ನಮ್ಗೆ ಒಳ್ಳೇದಾಗತ್ತೆ ಅಂತಕ್ಕಂತಹ ಭಾವನಾ ಏನಿತ್ತು, ನಾವು ಅದ ಜಾಡ್ ಹಿಡ್ಕೊಂಡ ಹೋದವರು. ಹಂಗೆಲ್ಲ ಶಾಖಾ ಮಠದವ್ರಿಗೆಲ್ಲ ನಾವು ಕಾಂಟ್ಯಾಕ್ಟ್ ಮಾಡಿದಾಗ್ಲೆಲ್ಲ ಅಚ್ಚುಕಟ್ಟಾಗಿರ್ತಕ್ಕಂತಹ ಸೇವೆ ಮಾಡ್ತಾರ, ಅವ್ರನ್ನ ಹಿಡ್ಕೊಂಡು ಮಾಡೋಣ ಅಂತಂದು ಒಂದು ಮನಸ್ಸಿನಾಗ ಅನ್ಕೊಂಡ್ವಿ. ಆದ್ರೆ ಗಜೇಂದ್ರಗಡದ ಭಕ್ತರು ನಾವು ನಿಜವಾಗ್ಲೂ ಸ್ಮರಣೆ ಮಾಡಬೇಕು, ನಮ್ಮ ಎಲ್ಲ ನಿರೀಕ್ಷೆಗಳನ್ನ ಮೀರಿ ಸ್ಪಂದಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದು ಅದು ಗಜೇಂದ್ರಗಡ ನಗರದ ಸದ್ಭಕ್ತರಿಗೆ ಸಲ್ಲುತ್ತೆ ಅಂತಕ್ಕಂತಹದ್ದನ್ನ ನಾವಿಲ್ಲಿ ಸ್ಮರಣ ಮಾಡಲೇಬೇಕು. ಮೊದಲು ನಾವು ವಿಶ್ವಾಸ ಇಟ್ಕೊಂಡು ಬಂದಿದ್ದು ನಮ್ಮ ಲಿಸ್ಟ್ನೊಳಗ ಗಜೇಂದ್ರಗಡನೂ ಐತಿಲ್ಲ ಅಂತಲ್ಲ, ಆದ್ರೆ ಈ ಪ್ರಮಾಣದೊಳಗ ಸಹಕಾರ ನೀಡ್ತಾರ ಅಂತಂದು ಊಹೆ ಮಾಡಿದ್ದಿಲ್ಲ. ನಗರ ಪ್ರದೇಶ ವ್ಯಾಪಾರಸ್ಥರು, ವ್ಯಾಪಾರಸ್ಥರ ಬುದ್ಧಿ ಅಂದ್ರೆ ವ್ಯಾಪಾರ ಬುದ್ಧಿನೇ ಇರ್ತೈತಿ. ಎಂಟಾದ್ರ ಅಂಗಡಿಯಾಗ ಇರ್ಬೇಕು ಅನ್ನೋ ಮಂದಿ ನಮ್ಗೆ ಹೆಂಗ ಸ್ಪಂದನ ಮಾಡುತ್ತ ಅಂತಕ್ಕಂತಹ ಭಾವನೆ ಇತ್ತು. ಆದ್ರೆ ಅವೆಲ್ಲ ಹುಸಿ ಮಾಡಿದ್ರಿ. ಪಾದಯಾತ್ರೆ ಮಾಡೋಣ ಅಂತಂದು ವ್ಯವಸ್ಥೆ ಮಾಡಿದಾಗ ಪಾದಯಾತ್ರೆ ಅಂಕರು ನ ಭೂತೋ ನ ಭವಿಷ್ಯತಿ. ಅದು ಅದು ಇಷ್ಟು ಇಡೀ ಗ್ರಾಮ ಶುದ್ಧಿ ಮಾಡುವುದು, ಗ್ರಾಮದೊಳಗೆಲ್ಲ ನಾವು ಸಂಚಾರ ಮಾಡಿದ ಮೇಲೆ ಅಲ್ಲಿ ಪ್ರಸಾದದ ವ್ಯವಸ್ಥೆ, ಅಲ್ಲಿ ಒಂದಿಷ್ಟು ಸಂಕ್ಷಿಪ್ತ ಕಾರ್ಯಕ್ರಮ, ಈ ಎಲ್ಲ ವ್ಯವಸ್ಥೆ ನೋಡಿದ್ರೆ ಕಾರ್ಯಕ್ರಮ ಹೆಂಗ ಮಾಡ್ಬೇಕು ಅಂತಂದ್ರೆ ಗಜೇಂದ್ರಗಡದವ್ರು ಮಾಡ್ದಂಗ ಮಾಡ್ಬೇಕು ಅನ್ನೋ ರೀತಿ ಒಳಗ ಒಂದು ಅಚ್ಚುಕಟ್ಟಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನ ಗಜೇಂದ್ರಗಡ ನಗರದ ಎಲ್ಲ ಸದ್ಭಕ್ತರು ನೆರವೇರಿಸಿಕೊಂಡು ಬಂದ್ರಿ. ಈ ಕಾರ್ಯಕ್ರಮ ಪ್ರಾರಂಭದೊಳಗ ಅಂಬರೀಶ್ ಗಾಣಿಗೇರನ್ ಕರೀಶ್ ನಾವ್ ಹೇಳಿದ್ವಿ, ನೀವು ಹೋಗ್ಪಾ, ಎಲ್ಲರೂ ನಮ್ಮ ಮೊದಲು ನಮ್ಮ ಸದಸ್ಯರನ್ನ, ಹಿರಿಯರನ್ನ, ಈ ಭಾವನೆ ಯಾಕೆ ಬಂತು ಅಂತಂದ್ರೆ, ಗಜೇಂದ್ರಗಡದೊಳಗೆ ನಮ್ದು ಪುರಪ್ರವೇಶ ಮಾಡ್ಕೊಂಡ್ರು. ಪುರಪ್ರವೇಶ ಮಾಡಿದಾಗ ಭಾಳ ಭಾಳ ಅದ್ದೂರಿ. ಹಾಲ್ಕೇರೊಳಗೆ ಹೆಂಗ ಪಟ್ಟಾಧಿಕಾರ ಮಾಡಿದ್ರ ಅದಕ್ಕೇನು ಕಡಿಮೆ ಇಲ್ಲ ಅನ್ನೋರಂಗ ಪುರಪ್ರವೇಶ ಮಾಡಿದ್ರಿ ಇಲ್ಲಿ ಗಜೇಂದ್ರಗಡ ನಗರದೊಳಗ. ಅವಾಗ ನಮ್ಮ ಮನಸ್ಸಿನಾಗ ಬಂದಿದ್ದೇನು, ಇಷ್ಟು ಭಕ್ತಿ ಅಭಿಮಾನ ಇರ್ತಕ್ಕಂತಹ ನಗರದೊಳಗ ನಮ್ಮ ಮಠ ಶಿಕ್ಷಣ ಸಂಸ್ಥೆಗಳಿದ್ರು ನಾವೊಂದು ಧಾರ್ಮಿಕ ಕೆಲಸ ಮಾಡ್ಲಿಲ್ಲ ಅಂತಂದ್ರ ಅದಷ್ಟು ಪರಿಣಾಮ ಆಗೋದಿಲ್ಲ. ಅವತ್ತ ನಾವು ಮನಸ್ಸಿನಾಗ ಅನ್ಕೊಂಡ್ವಿ, ಏನಾದ್ರೂ ಒಂದು ಕಾರ್ಯಕ್ರಮ ಗಜೇಂದ್ರಗಡ ನಗರದೊಳಗ ಎಲ್ರು ನಮಗ ಅವ್ರ ಕಾರ್ಯಕ್ರಮ ಕೊಟ್ಟಾರ, ನಮ್ಮ ಮಠದಿಂದ ಅವ್ರಿಗೊಂದು ಕಾರ್ಯಕ್ರಮ ಕೊಡಬೇಕು ಅಂತಕ್ಕಂತಹದ್ದನ್ನ ಮನಸ್ಸಿನಾಗ ಸಂಕಲ್ಪ ಇತ್ತು. ಮತ್ತು ವೇದಿಕೆ ಮೇಲೂ ಹೇಳಿದ್ವಿ ನಾವು, ಅದ್ರಂಗ ನಾವು ಬಸವ ಪುರಾಣ ನಡೆಸ್ಬೇಕು, ನೀವು ಹೋಗಿ ಎಲ್ರನ್ನೂ ನೀವು ಕರೆಸಿ ಒಂದು ಮೀಟಿಂಗ್ ಮಾಡ್ರಿ ಅಂತ ಹೇಳಿದ್ವಿ. ಅವಾಗ ಸಿದ್ದಣ್ಣ ಬಂಡಿಯವರ ಒಂದು ಮುಂದಾಳತ್ವದೊಳಗ ಎಲ್ಲಾ ಸಮಾಜದರ ಹಿರಿಯರನ್ನ, ಪ್ರಮುಖರನ್ನ ಪ್ರತಿಯೊಬ್ಬರನ್ನು ಕರೆಸಿ ಕುಳ್ಳಿರಿಸಿ ಕೇಳಿದಾಗ ನಾವು ಮಾಡೋಣ ಅಂತಕ್ಕಂತಹದ್ದನ್ನೇ ಎಲ್ಲರೂ ಅತ್ಯಂತ ಭಕ್ತಿಯಿಂದ ಅಭಿಮಾನದಿಂದ ಹೇಳಿದ ಮೇಲೆ ನಾವು ಸುಮಾರು ಎರಡು ಮೂರು ಮೀಟಿಂಗ್ಗಳನ್ನ ಮಾಡಿದ್ವಿ. ಆ ಎಲ್ಲ ಕಾರ್ಯದೊಳಗ ನಮ್ಮ ಅಮರೇಶ್ ಗಾಣಿಗೇರ್ ನಮ್ಮ ಸಂಸ್ಥೆಯ ಒಬ್ಬ ಸಿಬ್ಬಂದಿಯವರು, ಸಿಬ್ಬಂದಿಯಾಗಿ ನೀನು ಆ ಸೇವಾ ಮಾಡಪ್ಪ ಅಂದಾಗ ಅವ್ರ ಜೊತೆಗೆ ಇರ್ತಕ್ಕಂಥ ಇನ್ನುಳಿದ ಎಲ್ಲ ನಮ್ಮ ವಿದ್ಯಾಸಂಸ್ಥೆಯ ಸಿಬ್ಬಂದಿಗಳು ಜೊತೆಗೆ ಹಿರಿಯರೆಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ರಿ. ಸಿದ್ದಣ್ಣ ಬಂಡಿಯವರಾಗಲಿ, ನಮ್ಮ ರೇವಡಿ ಶರಣಪ್ಪರಾಗಲಿ, ರಾಜೂರ್ ಸರ್ ಆಗಲಿ, ನಮ್ಮ ಚಂಬಣ್ಣ ಚೌಡಿಯವರಾಗಲಿ, ನಮ್ಮ ಕಮಲ ಡಾಕ್ಟರ್ ಸರ್ ಆಗಲಿ, ನಮ್ಮ ಎನ್ ಆರ್ ಗೌಡ್ರು ಎಲ್ಲರೂ ಸಹ ಈ ಕಾರ್ಯಕ್ರಮದೊಳಗ ಬಹಳ ಜನ ಅದಿರಿ. ಅದನ್ನ ನಾವು ನಿಮ್ಮ ಸೇವೆಯನ್ನ ನಾವು ಸುಮ್ಮನೆ ಒಂದು ಮಾತು ಶಬ್ದ ಹೇಳೋದ್ರ ಮೂಲಕ ಅದನ್ನ ಮುಗಿಸ್ಲಿಕ್ಕೆ ಆಗೋದಿಲ್ಲ. ನಮ್ಮ ಸಾಲಿಮಠ ಅವ್ನು ಬಂದಿರ್ಲಿಕ್ಕಿಲ್ಲ, ಅವರು ಎಲ್ಲರೂ ಸಹ ಪ್ರತಿಯೊಬ್ಬರು ಬಹಳಷ್ಟು ಆ ಪ್ರವಚನದೊಳಗೆ ನಿರೂಪಣೆ ಮಾಡೋದು ಪ್ರತಿಯೊಂದನ್ನು ಸಹ ಅಚ್ಚುಕಟ್ಟಾಗಿ ನೀವೆಲ್ಲ ಕಾರ್ಯಕ್ರಮ ಮಾಡಿಕೊಂಡು ಬಂದ್ರಿ. ನಿಜವಾಗ್ಲೂ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತಂದ್ರೆ ಒಬ್ಬರ ಬಂದು ನಿಂತ ತಕ್ಷಣ ದುಡ್ಡೇನು ದೊಡ್ಡದಲ್ಲ. ನಿಮ್ಮ ಮನೆಗೆ ನಾವ ಕಾಣಿಕೆ ಬಂದಿದ್ವಿ ಅಂದ್ರೆ ಈಗ ಒಂದು ಎಪ್ಪತ್ಮೂರು ಲಕ್ಷ ಬಂದೈತಿ, ನೀವು ಒಂದ್ ಎರಡು ಕೋಟಿ ಕೊಡ್ತಿದ್ದೀರ. ಒಬ್ಬೊಬ್ರು ಒಂದೊಂದು ಐದೈದು ಸಾವಿರ ರೂಪಾಯಿ ಅಜ್ಜಾರ್ ಬಂದಾರ ಅಂತಂದು ಇವ್ರು ಬಂದಾರ ಅಂದ್ ಎರಡ್ ಸಾವಿರ ಕೊಟ್ಟಿರ್ಬೋದು, ಏ ಅಜ್ಜಾರ ಬಂದಾರಪ್ಪ ಅಂತ ಒಂದ್ ಐದು ಸಾವಿರ ಹತ್ತು ಸಾವಿರ ಕೊಡ್ಬೋದು. ದುಡ್ಡು ಕುಡ್ಸೋದು ದೊಡ್ಡದಲ್ಲ, ಆದ್ರೆ ನೀವೆಲ್ಲರೂ ಮನಸ್ಪೂರ್ವಕವಾಗಿ ಈ ಕಾರ್ಯಕ್ರಮದೊಳಗೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕು ಅನ್ನೋ ಭಾವನಾ ಬಂತಲ್ಲ, ಆ ಭಾವನಾಕ್ಕಿಂತ ದೊಡ್ಡದು ಮತ್ತೇನೂ ಇಲ್ಲ ಅನ್ನೋದನ್ನ ನಾವ್ ಈ ಸಂದರ್ಭದೊಳಗ ಸ್ಮರಣೆ ಮಾಡ್ಲೇಬೇಕಾಗತ್ತೆ. ಈ ಕಾ ಈ ಕಾರ್ಯಕ್ರಮದೊಳಗ ನಮ್ ಪುರಪ್ರವೇಶ ಮಾಡಿದ ಮೇಲೆ ಅವಾಗ ಖರ್ಚು ಸುಮಾರು ಅವಾಗ ಒಂದ್ ಮೂರ್ನಾಲ್ಕು ಲಕ್ಷ ರೂಪಾಯಿ ನೀವೆಲ್ಲ ಖರ್ಚು ಮಾಡೀರಿ. ಅವಾಗ ಒಂದ್ ಹದಿನಾಲ್ಕು ಸಾವಿರದ ಐದ್ನೂರ ಒಂದ್ ರೂಪಾಯಿ ಅವಾಗ ಉಳಿದಿತ್ತು, ನಮಗ್ ಕೊಡಾಕ್ ಬಂದಿದ್ರು. ನಾವು ಬೇಡ ನಿಮ್ಮ ಹತ್ರ ಇಟ್ಕೊಳ್ರಿಪ್ಪ, ನಮ್ಮಲ್ಲಿ ಶಾಖಾ ಮಠದ ಕಾಣಿಕೆ ತೆಗೆದುಕೊಂಡು ಹೋಗುವ ವ್ಯವಸ್ಥೆಯನ್ನ ನಮ್ ದೊಡ್ಡ ಗುರುಗಳು ಇಟ್ಟಿಲ್ಲ, ಮತ್ ನಾವು ಆ ಪದ್ಧತಿಯನ್ನ ನಾವು ಮುರಿಲಿಕ್ಕೆ ನಾವು ಇಚ್ಛಾ ಪಡೋದಿಲ್ಲ, ನಿಮ್ಮ ಹತ್ರ ಇಟ್ಕೊಳ್ರಿ ಅಂತಂದ್ವಿ. ಬೇರೆ ಯಾರಾಗಿದ್ರೆ ಒಂದ್ ಹದಿನಾಲ್ಕು ಸಾವಿರ ರೂಪಾಯಿ ಎದಕ್ಕಾರ ಖರ್ಚಾಕಿ ಮುಗಿಸ್ಬಿಡ್ತಿದ್ರು. ಸಿದ್ದಣ್ಣವ್ರು ಭಾಳ ಬಿಗಿ ಅದಾರ, ಅವ್ರ ಕಡೆಯಿಂದ ದುಡ್ಡು ಇಸ್ಕೊಂಡು ಹೋಗುದಂತಂದ್ರ ಬಹಳ ಕಷ್ಟದ ಕೆಲಸ. ಅವರು ಹದಿನಾಲ್ಕು ಸಾವಿರದ ಐದ್ನೂರ ಒಂದ್ ರೂಪಾಯಿ ಹಂಗ ತೆಗೆದಿಟ್ಟಾರ. ಅದನ್ನು ಸೇರಿಸ್ಕೊಂಡು ಸುಮಾರು ಎಪ್ಪತ್ಮೂರು ಲಕ್ಷದ ಅರವತ್ತೆರಡು ಸಾವಿರದ ಎರಡುನೂರ ಮೂವತ್ತೊಂದು ರೂಪಾಯಿಗಳನ್ನ ನೀವೆಲ್ಲ ಗಜೇಂದ್ರಗಡದವರು, ಶಾಖಾ ಮಠದವರು ಮತ್ತು ಸುತ್ತಮುತ್ತಲ ಹಳ್ಳಿಯವರು, ನಮ್ಮ ಸಂಸ್ಥೆಯೊಳಗಿರ್ತಕ್ಕಂಥ ಸಿಬ್ಬಂದಿಗಳು ಮತ್ತು ನಮ್ಮ ಜೆ ಎಸ್ ಪಾಟೀಲ್ ರಾದಿಯಾಗಿ ಎಲ್ಲ ರಾಜಕಾರಣಿಗಳು, ಮುತ್ಸದ್ದಿಗಳು ಎಲ್ಲರೂ ತಾವು ಶಕ್ತಿ ಮೀರಿ ಕಾಣಿಕೆಯನ್ನ ಸ ಸಮರ್ಪಣೆ ಮಾಡಿದ್ರಿ. ಅದರೊಳಗೆ ಸುಮಾರು ನಲವತ್ತೆಂಟು ಲಕ್ಷದ ಹದಿನೈದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ರೂಪಾಯಿಗಳು ಖರ್ಚಾಯಿತು ಕಾರ್ಯಕ್ರಮಕ್ಕೆ. ಮತ್ತು ಇನ್ನುಳಿದ ಮತ್ತೆ ಮೂವತ್ತೈದು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ರೂಪಾಯಿ ಅದರೊಳಗಿನ ಇನ್ನೊಂದು ಖರ್ಚು. ಜೊತೆಗೆ ಒಟ್ಟು ಒಟ್ಟಾರೆಯಾಗಿ ಇಪ್ಪತ್ತೈದು ಲಕ್ಷದ ಇಪ್ಪತ್ತೈದು ಸಾವಿರದ ಮುನ್ನೂರ ಎಂಬತ್ತೆಂಟು ರೂಪಾಯಿಗಳು ಈ ಪುರಾಣದಿಂದ ಇಲ್ಲಿ ಉಳಿದುವು ಅಂತಕ್ಕಂತಹದ್ದನ್ನ ಈ ಸಂದರ್ಭದೊಳಗೆ ತಿಳಿಸ್ಬೇಕಾಗತ್ತೆ. ಯಾವುದೇ ಕಾರ್ಯಕ್ರಮ ಮಾಡಲಿ ಆ ಕಾರಣಕ ಅದು ಪಾರದರ್ಶಕವಾಗಿರ್ಬೇಕು. ಕೊಟ್ಟಿದ್ದು ಕೊಟ್ಟು ಹೋತು ತಗೊಂಡು ಹೋಗ್ಬಿಟ್ರು ಅನ್ನೋಂಗ ಆಗ್ಬಾರ್ದು. ಅದನ್ನ ನಾವೆಲ್ಲ ಸಮಾಜದವ್ರ ಮುಂದೆ ಹೇಳೋಣ ಅಂದಾಗ ನಾನೇ ಈಗ ನೋಡಿದೆ ಪುಸ್ತಕ ಬಹಳ ಚೆನ್ನಾಗಿ ಐವತ್ತೊಂದು ರೂಪಾಯಿ ಕೊಟ್ಟವ್ರದ್ದು ಇದ್ರೊಳಗ ರಸೀದಿ ಹರಿದಾರ, ಅವ್ರ ಹೆಸರನ್ನು ನಮೂದನೆ ಮಾಡ್ಯಾರ. ಮತ್ತು ಲಕ್ಷ ರೂಪಾಯಿ ಕೊಟ್ಟವ್ರದ್ದು ಇದ್ರೊಳಗೆ ಇದ್ರೊಳಗೆ ಹೆಸರನ್ನ ನಮೂದನೆ ಮಾಡಿದ್ದಾರೆ. ಎಲ್ಲ ಅಚ್ಚುಕಟ್ಟಾಗಿ ಈ ಒಂದು ಕೈಪಿಡಿಯನ್ನ, ಜಮಾ ಖರ್ಚಿನ ವಿವರದ ಕೈಪಿಡಿಯನ್ನ ಎಲ್ಲರ ಕೈಯೊಳಗ ಕೊಟ್ಟಿರ್ತಕ್ಕಂತಹದ್ದನ್ನು ಸಹ ನಾವು ಅತ್ಯಂತ ಸಂತೋಷದಿಂದ ಇದನ್ನ ನಾವು ವರ್ಣನ ಮಾಡಲೇಬೇಕಾಗತ್ತೆ. ಜೊತೆಗೆ ಬಸವ ಬುತ್ತಿಯನ್ನ ಎಲ್ಲ ಶಾಖಾ ಮಠದವರು ತಂದಿರತಕ್ಕಂತಹದ್ದು ಅದೊಂದು ದೊಡ್ಡ ಇತಿಹಾಸನಾಗಿ ಹೋಯ್ತು. ಭಕ್ತಿ ಪರಂಪರೆಯನ್ನ ಉಳಿಸೋದು ಬೆಳೆಸೋದು ಅದೆಲ್ಲ ನಮ್ಮ ಗುರುತರ ಜವಾಬ್ದಾರಿ. ನಾವು ವ್ಯವಹಾರಿಕವಾಗಿ, ವೈಯಕ್ತಿಕವಾಗಿ, ಸಾಮುದಾಯಿಕವಾಗಿ ಒಂದಿಷ್ಟು ಕಟ್ಟಡಗಳನ್ನ ಕಟ್ಟಬಹುದು, ಒಂದಿಷ್ಟು ಸಂಕೀರ್ಣಗಳನ್ನ ಕಟ್ಕೋಬಹುದು, ನಾವು ಒಂದಿಷ್ಟು ಧನ ಸಂಗ್ರಹ ಮಾಡ್ಕೊಳ್ಬಹುದು. ಇವ್ಯಾವೂ ಕಾಯಂ ಇರೋದಿಲ್ಲ. ಇಲ್ಲಿ ಉಳಿತಕ್ಕಂಥದ್ದೇನು ಅಂದ್ರೆ ಭಾವನಾ ಒಂದ ಉಳಿತೈತಿ. ಇಲ್ಲಿ ಈ ಫಂಕ್ಷನ್ ಆಯ್ತು, ಕೊಟ್ರಿ, ಖರ್ಚಾಯ್ತು, ಮುಗಿದು ಹೋಯ್ತದ. ಇಲ್ಲಿ ಏನ್ ಉಳಿತು? ಹಾಲ್ಕೆರೆ ಅಜ್ಜಾರು ಬಂದಿದ್ರು, ಬಸವ ಪುರಾಣ ಮಾಡಿದ್ರು. ಅವ್ರು ಹೇಳ್ದಂಗೆ ನಾವು ಜೋರಾಗಿ ಅದ್ದೂರಿಯಾಗಿ ನಾವೊಂದು ಹೆಮ್ಮೆ ತರೋ ರೀತಿ ಒಳಗ ಕಾರ್ಯಕ್ರಮ ಮಾಡಿದ್ವಿ ಅನ್ನೋ ಭಾವನಾ ಮಾತ್ರ ಉಳಿಯುತ್ತಿಲ್ಲ. ಇಲ್ಲಿ ದುಡ್ಡು ಉಳಿಯೋದಿಲ್ಲ, ದುಡ್ಡು ಖರ್ಚಾಗಿ ಹೋಗ್ಬಿಡತ್ತೆ. ಇಲ್ಲಿ ಗಟ್ಟಿಯಾಗಿರುವುದೇನು ಅಂತಂದ್ರೆ ಭಾವನಾ ಒಂದ. ನಮ್ಮನ್ನ ಗಟ್ಟಿಯಾಗಿ ನಿಲ್ಲಿಸೋದು ನಮ್ಮ ಭಾವನೆಗಳು. ಭಾವನೆಗಳು ಎಷ್ಟು ಸುಂದರವಾಗಿ ಮಧುರವಾಗಿರ್ತವೋ ಮನುಷ್ಯನ ಬದುಕು ಅಷ್ಟೇ ಸುಂದರವಾಗಿ ಮಧುರವಾಗಿರ್ತೈತಿ. ಭಾವಶುದ್ಧಿ ಮಾಡ್ಕೊಳ್ಳೋದ ಬಸವ ಪುರಾಣದ ಮುಖ್ಯ ಉದ್ದೇಶ. ಇದು ನಾವು ಪ್ರಾರಂಭದೊಳಗ ಇಲ್ಲಿಕ್ಕಿಂದ್ರನು ನಮಗ ಗದಗಿನೊಳಗ ಸವಾಲ್ ಭಾಳ ಇದ್ವು. ಗದಗು ನಮಗ ಅಪರಿಚಿತ ಪ್ರದೇಶ, ಅಲ್ಲಿ ಯಾರೂ ಸಹಕಾರ ಇದ್ದಿದ್ದಿಲ್ಲ. ಗಜೇಂದ್ರಗಡ ಹೆಚ್ಚು ಕಡಿಮೆ ಎಲ್ಲರೂ ಅಂದಾನೇಶನ್ ಭಕ್ತರ ಇದ್ರಿ. ಮೊದ್ಲಿರ್ತಾನು ಈ ನಗರದೊಳಗ ಎ ಪಿ ಎಂ ಸಿ ಭೂಮಿ ಪೂಜಾ ಮಾಡೋತ್ನಾಗನ ನಮ್ ದೊಡ್ಡ ಅಜ್ಜಾರು ಬಂದು ಆಶೀರ್ವಾದ ಮಾಡಿದ್ರು. ಅವಾಗ್ಲಿಂದ್ರನು ಗಜೇಂದ್ರಗಡಕ್ಕೂ ಒಂದು ಹಾಲ್ಕೇರಿ ಮಠಕ್ಕೂ ಒಂದು ಅವಿನಾಭಾವ ಸಂಬಂಧ ಇತ್ತು. ಆದ್ರ ಗದಗಿನೊಳಗ ಆದ್ಮೇಲೆ ಗದಗಿಂದ ಇದು ಮೀರಿಸ್ಬೇಕು ಅಂತಕ್ಕಂಥದ್ದು ಒಂದು ಮನಸ್ಸಿನೊಳಗೆ ಇತ್ತು ಅದಷ್ಟ. ಆದ್ರ ನಿಜವಾಗ್ಲೂ ಅದನ್ನೆಲ್ಲ ಮೀರಿರ್ತಕ್ಕಂತಹ ಕಾರ್ಯಕ್ರಮ ಅದು ನಮ್ಮ ಗಜೇಂದ್ರಗಡ ನಗರದೊಳಗ ಆಯಿತು ಅಂತಕ್ಕಂತಹದ್ದನ್ನ ಈ ಸಂದರ್ಭದೊಳಗ ಸ್ಮರಣೆ ಮಾಡ್ಬೇಕಾಗತ್ತೆ. ನಿಜವಾಗ್ಲೂ ಈ ಭಕ್ತಿ ಕಾರ್ಯಕ್ರಮ ಇದನ್ನ ಎಷ್ಟು ನಾವು ವರ್ಣನೆ ಮಾಡಿದ್ರೂ ಕಡಿಮೆ ಆಗತ್ತೆ. ಈ ಇಪ್ಪತ್ತೈದು ಲಕ್ಷ ರೂಪಾಯಿ ಉಳಿದವು ನಾವೊಂದು ಬಸವಣ್ಣನವ್ರ ಸರ್ಕಲ್ ಮಾಡ ಅಂತ ಹೇಳಿದೇವೆ. ಬಸವ ಪುರಾಣ ಆಯ್ತು, ಒಂದು ನಗರದೊಳಗೆ ಬಸವಣ್ಣನವ್ರ ಸರ್ಕಲ್ ಇರ್ಲಿ, ಅದಕ್ಕೂ ನಾವು ಕಾಣಿಕೆಯನ್ನ ಕೊಡ್ತೇವಿ. ಇಲ್ಲೊಂದು ಭವನ ಮಾಡ್ಬೇಕಂತ ಮೊದ್ಲಿರ್ತನು ಒಂದೆರಡು ಎಕರೆ ಜಮೀನು ಇಟ್ಕೊಂಡು ಹಂಗ ಕುಳಿತುಕೊಂಡಿದ್ದೀರಂತ, ಅದಕ್ಕೂ ನಾವು ಕಾಣಿಕೆಯನ್ನ ಕೊಡ್ತೇವಿ. ಅಲ್ಲಿಗೂ ನೀವು ಒಂದ್ ವೇಳೆ ಆ ಭವನಕ್ಕ ಅನಾನುಕೂಲ ಆದ್ರ ನಿಮ್ಮ ಜೊತೆಗೆ ನಾವೇ ಮನೆ ಮನೆಗೆ ಬಂದು ನಮ್ಮ ಜೋಳಿಗೆ ಹಾಕೊಂಡು ಕಾಣಿಕೆ ಎತ್ತಿ ನಿಮ್ಮ ಭವನಕ್ಕೆ ಕಾಣಿಕೆಯನ್ನ ನೀಡ್ತೇವೆ ಅಂತಕ್ಕಂತಹದ್ದನ್ನು ನಾವು ಈ ಸಂದರ್ಭದೊಳಗ ನಿಮ್ಗೆಲ್ಲ ತಿಳಿಸ್ತೇವಿ. ಇಲ್ಲೇನು ಉಳಿದ ಕಾಣಿಕೆ ಐತಲ್ಲ, ಅದನ್ನ ನಾವಿಲ್ಲಿ ಮಠ ಕಟ್ಟಲಿಕ್ಕೆ ಇಲ್ಲೊಂದು ವ್ಯವಸ್ಥೆ ಮಾಡಿ ಪ್ರತಿ ವರ್ಷ ಇಲ್ಲಿಯೂ ಸಹ ಒಂದು ಜಾತ್ರಾ ಮಹೋತ್ಸವ ಹಾಲ್ಕೆರೆ ಮಠದ ನಡೀಲಿ. ಇಲ್ಲಿ ಶೈಕ್ಷಣಿಕವಾಗಿ ನಮ್ಮ ಸಂಸ್ಥೆ ಚೆನ್ನಾಗಿ ನಡೀತಾ ಇದೆ. ಈ ವರ್ಷನೂ ಕಾಮರ್ಸ್ನೊಳಗ ನಮ್ಮ ತಾಲೂಕಿಗೆ ಫಸ್ಟ್ ಒಂದು ಹುಡುಗಿ ಪಿ ಯು ಸಿ ಒಳಗೆ ಬಂತು. ಇಲ್ಲಿ I T I college ಚೆನ್ನಾಗಿ ನಡೆದಿದೆ, P U college, degree college ಮತ್ತು ಪ್ರ ಪ್ರೈಮರಿ ಸ್ಕೂಲು ಎಲ್ಲವೂ ಸಹ ಚೆನ್ನಾಗಿ ನಡೆದಿರ್ತಕ್ಕಂತಹದ್ದು. ಇನ್ನೂ ಈ ಸಂಸ್ಥೆ ಒಂದು ಗುಣಮಟ್ಟವನ್ನ ಕಾಯ್ಕೊಳ್ಳೋ ರೀತಿ ಒಳಗೆ ಈ ಸಂಸ್ಥೆ ಬೆಳಿಬೇಕು, ಇಲ್ಲಿ ಧಾರ್ಮಿಕ ಚಟುವಟಿಕೆಗಳು ನಡಿಬೇಕು, ಗ್ರಾಮಾಂತರ ಪ್ರದೇಶದ ಮಕ್ಕಳು ವಿದ್ಯಾವಂತರಾಗಬೇಕು ಅಂತಕ್ಕಂತಹ ಒಂದು ಅಪೇಕ್ಷೆಗಳಿವೆ. ಆ ಎಲ್ಲ ಅಪೇಕ್ಷೆಗಳು ಪೂಜ್ಯ ಗುರುವರ್ಯರ ಆಶೀರ್ವಾದದಿಂದ ಆ, ಸಾಕಾರ ರೂಪ ತಾಳ್ತವು ಅಂತಕ್ಕಂತಹ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿ ಇದರೊಳಗೆ ಪ್ರತಿಯೊಂದನ್ನು ಲೆಕ್ಕಪತ್ರವನ್ನ ಚೆನ್ನಾಗಿಟ್ಟಿದ್ದಾರೆ. ಆ ಲೆಕ್ಕಪತ್ರವನ್ನ ತಾವೆಲ್ಲ ಸರಿಯಾಗಿ ಗ್ರಹಿಸಬೇಕು ಅಂತಕ್ಕಂತಹದ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ, ನಮ್ಮೆಲ್ಲ ಶಾಖಾ ಮಾಡಿದವರು ಹಾಲ್ಕೆರೆಯರು, ನಾಗೂರರು, ಗೋಗೇರಿಯರು, ಬಂಡಿಯರು, ಗಂಜಾಳದರು ಮತ್ತು ಬೀಳಿ ಗುಳುಗುಳಿ, ಬೀಳಗಿ, ಇನ್ನೂ ಬಹಳಷ್ಟು ಬೇಲೂರು ಬಂದಿದ್ದಾರೆ. ಇನ್ನೂ ಬಹಳಷ್ಟು ಜನ ಶಾಖಾ ಮಾಡಿದವರು, ಇಟಿಗೆಯರು ಬಂದಿದ್ದಾರೆ, ಬಹಳಷ್ಟು ಶಾಖಾ ಮಾಡಿದವರೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇದೆಲ್ಲ ತುಂಬ್ತಿದ್ದಿದ್ದಿಲ್ಲ ಪೆಂಡಾಲ, ಎಲ್ರಿಗೂ ಈಗ ಮದುವೆ ಸೀಸನ್ನು, ಜೊತೆಗೆ ಈ ಬಿಸಿಲು ಬೇರೆ. ಈ ಕಾರಣದಿಂದ ಸಾಕಷ್ಟು ಜನ ನಮ್ಮ ಹಾಲ್ಕೇರಿ ಮಠದ ಶಕ್ತಿನ ನಮ್ಮ ಮಠದ ಭಕ್ತರು ನೋಡ್ರಿ, ನೀವ ನಮ್ಮ ಶಕ್ತಿ. ಇಲ್ಲಿ ಹಾಲ್ಕೇರಿ ಮಠಕ್ಕೆ ಏನ್ ದೊಡ್ಡ ಆದಾಯ ಇಲ್ಲ. ನೀವು ಅನ್ಕೊ ಹಾಲ್ಕೇರಿ ಮಠ ನೋಡಕ್ ದೊಡ್ಡದೈತೆ ಅದು. ನೀವು ಯಾವ್ದಾರ ಒಂದು ಕಾರ್ಯಕ್ರಮ ಮಾಡಿದಾಗ ಕಾಣಿಕೆ ಕೊಟ್ಟಿರ್ತೀರಿ, ಆ ಕಾಣಿಕೆಲಿಂತ್ರ ಮಠ ಕಟ್ಟಿರ್ತೇವಿ. ಈಗ ಹಾಲ್ಕೇರಿ ಒಳಗೆ ಹೋಗಿ ಆ ಮಠ ನೋಡಿ ಈ ಮಠದ ಆದಾಯ ಜಗ್ಗೈತೆ ಅಂತ ನೀವು ತಿಳ್ಕೊಂಡಿರ್ತೀರಿ, ಏನೂ ಇಲ್ಲ ಮಠದ ಆದಾಯ. ಈಗ ಹೋಗ್ರಿ ನೀವು ಹಾಲ್ಕೇರಿ ಮಠದ ಬ್ಯಾಲೆನ್ಸ್ ನೋಡಿದ್ರೆ ಜೀರೋ ಬ್ಯಾಲೆನ್ಸ್ ಐತಿ ಈಗೆಲ್ಲ, ಏನೇನೂ ಇಲ್ಲ. ಅಲ್ಲಿರೋದು ಒಂದ್ ನೂರು ಎಕರೆ ಜಮೀನ್ ಐತಿ, ಅದ್ರ ಸಾಗುವಳಿ ಏಟ್ ಬರ್ತೈತಿ, ಅಲ್ಲಿ ಅದಕ್ಕೂ ಖರ್ಚಿಗೆ ಸಾಲೋದಿಲ್ಲ. ಈ ಮಠದ ಶಕ್ತಿನ ಈ ಮಠದ ಭಕ್ತರು, ಹಾಲ್ಕೆರೆ ಮಠದ ಶಾಖಾ ಮಠದವರು ಮತ್ತು ಹಾಲ್ಕೆರೆ ಗ್ರಾಮದವ್ರು ಏನದಿರಿ ಎಲ್ಲರೂ ಸಹ ಒಂದು ಶಕ್ತಿಯಾಗಿ ನಿಂತುಕೊಂಡಿದ್ದಾರೆ. ಮತ್ತೆ ಎಲ್ಲಾ ಮಠಗಳನ್ನು ಅಭಿವೃದ್ಧಿ ಅದು. ನಮ್ದು ಬರೇ ಹಾಲ್ಕೆರೆ ಮಠ ಅಭಿವೃದ್ಧಿ ಆಗೈತಿ, ಶಾಖಾ ಮಠಗಳು ಅಭಿವೃದ್ಧಿ ಆಗಿಲ್ಲ ಅನ್ನೋಂಗಿಲ್ಲ. ನಾಗೂರ್ ಮಠ ಮೊನ್ನೆ ಓಪನಿಂಗ್ ಆತು, ಗೋಗೇರಿ ಮಠ ಒಂದೇ ನಂಬರ್ ಐತಿ, ಆಮೇಲೆ ಬೀಳಗಿ ಒಳಗೆ ಚೆನ್ನಾಗೈತಿ, ಈ ಬೇಲೂರೊಳಗೆ ಮಠ ಕಾಂಪ್ಲೆಕ್ಸು, ಶಾಲೆ, ಮತ್ತೀಗೊಂದು ಶಿಲಾ ಮಂಟಪ, ಮತ್ ಇನ್ನೊಂದ್ ಏನೋ ಮಂಟಪ ಕಟ್ಟೋಣ ಅಂತ ಮತ್ ಬಂದಾರ ಈಗೆಲ್ಲ ಅವ್ರು. ಹಿಂಗ ಬೇಲೂರೊಳಗ ಮತ್ ಇನ್ನುಳಿದ ಸಂಗನಾಳೊಳಗ ಆಯ್ತು. ಎಲ್ಲ ಗ್ರಾಮದೊಳಗುನು ಇಂಥ ಗ್ರಾಮದೊಳಗೆ ಇಲ್ಲ ಅನ್ನೋಂಗಿಲ್ಲ. ಇಟಗಿ ಒಳಗ ಪ್ರತಿಯೊಂದ್ರೊಳಗುನು ಸಹ ಎಲ್ಲ ಶಾಖಾ ಮಠಗಳನ್ನು ಅಭಿವೃದ್ಧಿ ಆಗ್ತಾ ಇವೆ.
ಶಾಲಾ ಕಾಲೇಜುಗಳು ಅಭಿವೃದ್ಧಿ ಆಗ್ತಾ ಇವೆ ಮತ್ತು ಜೊತೆಗೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿಯೂ ಸಹ ಜನ ಬಹಳಷ್ಟು ಸುಧಾರಿಸ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಇದು ನಿಜವಾಗ್ಲೂ ಗುರುವರ್ಯರ ಆಶೀರ್ವಾದನ. ಅವರ ಆಶೀರ್ವಾದದಿಂದ ಇನ್ನೂ ಉತ್ತರೋತ್ತರವಾಗಿ ಎಲ್ಲರೂ ಬೆಳಿಬೇಕು, ವೈಯಕ್ತಿಕವಾಗಿಯೂ ಬೆಳಿಬೇಕು, ಸಾಮುದಾಯಿಕವಾಗಿಯೂ ಬೆಳಿಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ಸ್ಮರಣೆ ಮಾಡಬೇಕು. ಈ ಬಸವ ಪುರಾಣ ಜರುಗಿದಾಗ ಕೇವಲ ಲಿಂಗಾಯತರಷ್ಟ ಬಂದಾರ ಅಂತಲ್ಲ, ಈ ಬಸವ ಪುರಾಣಕ್ಕೆ ಎಲ್ಲ ಜಾತಿ ಮತ ಮೀರಿ ಬಂದಾರ. ಬಸವಣ್ಣನ ವ್ಯಕ್ತಿತ್ವನ ಅಂತಹದ್ದು. ಬಸವಣ್ಣನನ್ನ ನಾವೆಲ್ಲರೂ ಸಂಕುಚಿತರಾಕೊಂಡು ನಾನೇನೋ ಒಬ್ಬರು ಗುರು, ನನಗಷ್ಟ ಗುರು ಅಂತ ನಾವು ಅವರನ್ನ ಸೀಮಿತಗೊಳಿಸ್ತಾ ಇದ್ದೇವೆ. ಬಸವಣ್ಣ ಜಾಗತಿಕ ಮಟ್ಟದ ವಿಶ್ವಗುರು ಅಂತಕ್ಕಂತಹದ್ದನ್ನ ನಾವೆಲ್ಲರೂ ಸಂಕುಚಿತ ಮಾಡ್ತಾ ಇರ್ತಕ್ಕಂತಹದ್ದು ಒಂದು ದುರಂತ. ಈಗ ಅದೊಂದು ಘಟನೆ ನಡೀತಲ್ಲ, ಪಹಲ್ಗಾಮ್ದೊಳಗೆ ಒಂದು ಘಟನೆ ನಡೀತಲ್ಲ, ಆ ಘಟನೆನೂ ಸಣ್ಣ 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 ಸಣ್ಣತನಗಳಿಂದ ನಡೀತಕ್ಕಂತಹ ಘಟನೆಗಳು. ಜಗತ್ತಿನ ಯಾವ ಧರ್ಮವೂ ಸಹ ಸಂಕುಚಿತರನ್ನ ನಿರ್ಮಾಣ ಮಾಡಿಲ್ಲ. ನಮ್ಮ ಸಣ್ಣತನಗಳು ಕೆಟ್ಟ ಕೆಲಸಗಳನ್ನು ಮಾಡುತ್ತವು. ಯಾವಾಗಲೂ ಧರ್ಮ ಅಂತಕ್ಕಂಥದ್ದು ವಿಶಾಲ ಮನಸ್ಕರರನ್ನ ನಿರ್ಮಾಣ ಮಾಡುತ್ತೆ. ನಮ್ಮ ಸಣ್ಣತನದಿಂದ ನಾವು ಸಂಕುಚಿತರಾಗಿ ಸಣ್ಣ ಕೆಲಸಗಳನ್ನ ಮಾಡ್ತೀವಿ. ಆ ತೆರನಾಗಿ ಆಗಬಾರ್ದು ಅಂತಂದ್ರೆ ನಿಜವಾಗ್ಲೂ ಆ ಒಂದು ಧರ್ಮದ ಮೂಲ ತತ್ವ ಏನು? ಶಾಂತಿ, ಪ್ರೇಮ, ದೇವ ಕುರಿತು ಚಿಂತನೆ, ಭಾವಶುದ್ಧಿ, ಮನಃಶುದ್ಧಿ ಏನದವು ಇವು ಮೂಲ ಗುಣಗಳಿವೆಲ್ಲ. ನೀವು ಯಾವುದೇ ಧರ್ಮಕ್ಕೆ ಹೋಗ್ರಿ, ಅಲ್ಲಿ ನೀವು ಆರಾಧನೆ ಮಾಡೋ ರೀತಿ ಬೇರೆ ಬೇರೆ ಇರ್ಬೋದು. ಈಗ ಹೊಟ್ಟೆ ಎಲ್ಲರಿಗೂ ಒಂದೇ ರೀತಿಯಾಗಿ ಹೊಟ್ಟೆ ಸಿಗ್ತೈತಲ್ಲ, ಹಂಗೆ ಎಲ್ರಿಗೂ ಒಂದೇ ರೀತಿಯಾಗಿ ಮೂಲ ಗುಣಗಳು ಒಂದದು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವುಗಳಿಗೆ ಸಂಸ್ಕಾರ ಕೊಡೋದನ್ನ ಮೂಲ ಗುಣಗಳ ಮೂಲ ಗುಣಗಳಿಗೆ ಸಂಸ್ಕಾರ ಕೊಡೋದನ್ನ ಧರ್ಮದ ಮೂಲ ಉದ್ದೇಶ. ಅದೆಲ್ಲವನ್ನ ಮರೆತು ನಾನು ದೊಡ್ಡವ, ನನ್ನ ಧರ್ಮ ದೊಡ್ಡದು ಅಂತಕ್ಕಂತಹದ್ದೇನು ಸಣ್ಣತನ ಬರಾಕುಂತಲ್ಲ, ಈ ಸಣ್ಣತನನ ಇಂತಹ ಎಲ್ಲ ಅವಘಡಗಳಿಗೆ ಕಾರಣ ಆಗತ್ತ. ಅಂಥವುಗಳು ನಡಿಬಾರ್ದು ಅಂತಂದ್ರೆ ನಾವು ನಮ್ಮ ಹಂತದೊಳಗನ ಜನರಿಗೆ ನಾವು ಅದ್ರ ಬಗ್ಗೆ ಅರಿವು ಮೂಡಿಸ್ತಕ್ಕಂತಹ ಕೆಲಸ ಜರುಗಬೇಕು ಅಂತಕ್ಕಂತಹದ್ದನ್ನ ನಾವು ನಮ್ಮ ಮನಸ್ಸಿನೊಳಗ ಇಟ್ಕೊಳ್ಬೇಕಾಗತ್ತೆ ಅನ್ನೋದನ್ನು ಸಹ ಈ ಸಂದರ್ಭದೊಳಗ ಸ್ಮರಣೆ ಮಾಡ್ತೀವಿ. ಈ ಕಾ ಒಟ್ಟಾರೆ ಈ ಬಸವ ಪುರಾಣದ ನಾವು ನಡೆಸಿರ್ತಕ್ಕಂತಹ ಎರಡನೇ ಬಸವ ಪುರಾಣದ ಈ ಕಾರ್ಯಕ್ರಮದ ಯಶಸ್ಸಿನೊಳಗ ನಮ್ಮ ಈ ಒಂದು ಬಸವ ಪುರಾಣ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂತಹ ಜಿ ಎಸ್ ಪಾಟೀಲ್ ರಾದಿಯಾಗಿ, ನಮ್ಮ ಸಿದ್ದಣ್ಣ ಬಂಡೆಯವರಾದಿಯಾಗಿ, ನಮ್ಮ ನಗರದ ಎಲ್ಲ ಹಿರಿಯರು ಮತ್ತು ಹಾಲ್ಗೇರಿ, ವಿಶೇಷವಾಗಿ ಹಾಲ್ಗೇರಿ ಗ್ರಾಮ ಮತ್ತು ಸುತ್ತ ನಮ್ಮ ಎಲ್ಲ ಶಾಖಾ ಮಠಗಳು, ಇಪ್ಪತ್ತೆಂಟು ಶಾಖಾ ಮಠಗಳ ಎಲ್ಲ ಸದ್ಭಕ್ತರು, ಜೊತೆಗೆ ಈ ಎಲ್ಲದಕ್ಕೂ ಸಹಕಾರಿಯಾಗಿ ನಿಂತಿರ್ತಕ್ಕಂತಹ ಗಜೇಂದ್ರಗಢ ನಗರದ ನಾಗರಿಕರು, ನಿಮ್ಮೆಲ್ಲರ ಸ್ಮರಣೆಯನ್ನ ನಾವು ಈ ಸಂದರ್ಭದೊಳಗ ಸ್ಮರಣೆ ಮಾಡಲೇಬೇಕಾಗತ್ತೆ. ನಿಮ್ಮೆಲ್ಲರ ಸೇವೆ ಸದಾವಕಾಲ ನಮ್ಮ ಹೃದಯದೊಳಗದ. ನೀವು ಯಾವುದೇ ಕಾರ್ಯಕ್ರಮ ಕರೀರಿ, ನಾವು ಬರ್ತೇವೆ ಅಂತ ಹೇಳಿದ್ದೇವೆ. ಏನೋ ಸಮಸ್ಯೆ ಇರಲಿ, ಏನಾದರೂ ಇರಲಿ, ಆದ್ರೆ ಮೊದಲ ತಿಳಿಸ್ಬೇಕು. ಒಂದ್ ಎರಡು ತಿಂಗಳು ಮೊದಲು ಹೇಳಬೇಕು. ನೀವು ಎರಡು ದಿನ ಇದ್ದಾಗ ಬಂದು ಅಜ್ಜಾರ ಬರ್ರಿ ಅಂತಂದ್ರೆ ನಮ್ಮ ಡೇಟ್ ಸಿಗೋದಿಲ್ಲ.
ಒಂದ್ ಸ್ವಲ್ಪ ನೀವು ಮೊದಲೇ ತಿಳಿಸಿದ್ರಿ ಅಂತಂದ್ರೆ ನಾವು ನಿಮ್ಮೆಲ್ಲ ಕಾರ್ಯಕ್ರಮಗಳ ಜೊತೆಗೆ ಸದಾಕಾಲ ನಿಮ್ಮೆಲ್ಲರ ಜೊತೆಗೆ ಇರ್ತೇವೆ. ನಮ್ ಜಿ ಎಸ್ ಪಾಟೀಲ್ ಸಾಹೇಬ್ರು ಮೊದಲು ಒಂದು ಗೊಂದಲಿತ್ತು ನಮ್ಗೆ. ನಾವು ಸಿದ್ದಣ್ಣವ್ರ ಕರೆದು ಹೇಳಿದ್ ಒಳಗ, ನೋಡ್ರಿಪ್ಪ ನಮ್ಮ ಬಸವ ಪುರಾಣ ಇದೊಂದು ಜಾತಿಗಾಗ್ಲಿ ಮತ್ ನಿಮ್ಮ ಪಕ್ಷಕ್ಕಾಗ್ಲಿ ಸೀಮಿತ ಆಗಬಾರ್ದು ನೋಡ್ರಿ ಅಂತ ಮೊದಲು ಅದನ್ನ ಹೇಳಿದ್ವಿ. ಬುದ್ಧಿ ನಿಮ್ ಪಾದ ಸಾಕ್ಷಿಯಾಗಿ ಹೇಳ್ತೇನಿ, ಒಟ್ಟ ಅದು ಬರ್ಲಾರ್ದಂಗ ನೋಡ್ಕೊಂತೇವ್ರಿ ಅಂತ ಹೇಳಿದ್ರು. ಅದೇ ತೆರನಾಗಿ ಅವ್ರು ಅದನ್ನ ನಿಂತ್ಕೊಂಡು ಎಲ್ಲರೂ ನಿಭಾಯಿಸಿದ್ರಿ ಅಂತಕ್ಕಂತಹದ್ದನ್ನು ನಾವು ಈ ಸಂದರ್ಭದೊಳಗ ನಮಗೊಂದ್ ಚಿಂತೆ ಇತ್ತು, ಇದನ್ನೆಲ್ಲಿ ಕಾಂಗ್ರೆಸ್ ಸಮಾವೇಶ ಮಾಡ್ಬಿಡ್ತಾರ, ಬಿಜೆಪಿ ಸಮಾವೇಶ ಮಾಡ್ಬಿಡ್ತಾರ, ಪಂಚಮಸಾಲಿ ಸಮಾವೇಶ, ಮತ್ತಿಲ್ಲಿ ವಿಷಯ, ಮತ್ತೆ ಬೇರೆ ಬೇರೆ ಸಮಾವೇಶಗಳನ್ನ ಶಟ್ರ ಇದು ಏನದಿರಿ ನೀವು ಹಾ ಬಣಜಿಗರ ಸಮಾವೇಶ ಮಾಡಿ ಹಿಂಗೆಲ್ಲ ಸ್ಟಾರ್ಟ್ ಆದವು. ಮೊದಲು ನಾವು ಮೀಟಿಂಗ್ ಬಂದಾಗ ಹಂಗಾಗತ್ರಿ ಬುದ್ಧಿ ಹಿಂಗಾಗತ್ರಿ ಅಂತಂದು ನಾವು ಹೋಗಿ ಹಾಲ್ಕೇರಿಗೆ ಹೋಗಿ ಅಜ್ಜಾರ ಗದಿಗೆ ಸಾಷ್ಟಾಂಗ ಹಾಕಿ ನಮ್ನಿದ್ರು ಸುಳಿಯೊಳಗೆ ಸಿಗಿಸ್ಬೇಡ್ರಿ ಗುರುಗಳು ಅಂತಂದು ಸಾಷ್ಟಾಂಗ ಹಾಕಿ ಬಂದ್ವಿ. ಅಜ್ಜನ ಆಶೀರ್ವಾದದಿಂದನೂ ನೀವು ಏನು ನಮಗೆ ಒಂದಿಷ್ಟು ಅಜ್ಜವರು ಇವ್ರ ಬಗ್ಗೆ ಸ್ವಲ್ಪ ಒಲವು ಜಾಸ್ತಿ ತೋರಿಸಿದ್ರು, ಇವ್ರ ಬಗ್ಗೆ ಕಡಿಮೆ ತೋರಿಸಿದ್ರು ಅನ್ಲಾರ್ದಂಗ ನೀವೆಲ್ಲ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರಿ. ಸದಾಕಾಲ ಇದ ಭಾವನಾನ ಸಮಾಜದೊಳಗೂ ಇರ್ಲಿ, ನಿಮ್ಮ ನಗರದ ಅಭಿವೃದ್ಧಿ ಇರ್ಲಿ, ಯಾವ್ದ್ರೊಳಗೂ ಆಗ್ಲಿ, ಎಲ್ಲವನ್ನ ಮರಿತ ನಾವು ಅಭಿವೃದ್ಧಿಗೆ ಬಂದ್ವಿ ಅಂದ್ರೆ ನಿಮ್ಮೂರ್ ನೋಡ್ರಿ ಮೊನ್ನೆ ಹೇಳಿದ್ರೆ ನಲವತ್ತೈದು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಅಂತಲ್ಲಿ ಸರ್ಕಲ್ನ್ಯಾಗ. ಮತ್ತೆ ಎಷ್ಟು ಬೆಂಗಳೂರು ಹೊಸಪೇಟೆ ಒಳಗಿಲ್ಲ, ಬಳ್ಳಾರಿ ಒಳಗಿಲ್ಲ, ಬೆಂಗಳೂರು ಒಳಗೆ ಇರ್ಬೋದು. ಬೆಂಗಳೂರು ಬಿಟ್ರೆ ಆ ದೊಡ್ಡ ರೇಟ್ ಸಿಗುದಂತಂದ್ರೆ ಗಜೇಂದ್ರಗಢ ನಗರನ. ಅಷ್ಟು ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂತಹ ನಗರ ಗಜೇಂದ್ರಗಢ ನಗರ ಇದೆ. ಈ ಗ್ರಾಮದೊಳಗೆ ಸದಾಕಾಲ ಆ ಒಂದು ಶುದ್ಧ ಭಾವನೆ ಸದಾಕಾಲ ಹೀಗೆ ಉಳಿಲಿ. ಎಲ್ಲರೂ ಸಹಕರಿಸಿದ್ದೀರಿ, ನಿಮ್ಮೆಲ್ಲರ ಸಹಕಾರಕ್ಕೆ ಸದಾಕಾಲ ಮಠ ಋಣಿಯಾಗಿರುತ್ತೆ, ನಿಮ್ಮೆಲ್ಲರ ನಿಮ್ಮೆಲ್ಲರ ಕಾರ್ಯದೊಳಗೆ ಮಠ ಇರುತ್ತೆ ಅಂತಕ್ಕಂತಹದ್ದನ್ನು ತಿಳಿಸಿ ನಾವು ಒಂದು ಸನ್ಮಾನ ಸಮಾರಂಭ ಮಾಡ್ಬೇಕು, ಎಲ್ಲರನ್ನೂ ಕರೆಸಿ ಅಂತ ಅನ್ಕೊಂಡಿದ್ವಿ. ಈಗ ನಾವು ಭಾಷಣ ಕೊಡ್ಲಿಲ್ಲ, ಇನ್ನೂ ರಾಜೂರ್ ಸರ್ ಮಾತನಾಡೋರು ಇದ್ರು, ಚಂಬಣ್ಣವ್ರು ಮಾತನಾಡೋರು ಇದ್ರ, ಇನ್ನೂ ಬಹಳ ಜನ ಇದ್ರು. ನಾವೆಲ್ಲ ಶಾಖಾ ಮಾಡಿದವ್ರು ಒಬ್ಬೊಬ್ರು ಕರೆದು ಮಾತನಾಡ್ಸ್ರಿ ಅಂತ ಹೇಳಿದ್ವಿ, ಮತ್ ತಾಯಿ ಅಂದ್ರೆ ಮಾತಾಡ್ಸ್ರಿ ಅಂತ ಹೇಳಿದ್ವಿ ನಾವೆಲ್ಲ. ಹಾ ನಮ್ ರಾಜು ಸಾಂಗ್ಲೇಕರ್ ಅವ ಎಷ್ಟ್ ಕೆಲಸ ಮಾಡಿದ. ಮೊದ್ಲೇಕ್ ನಾ ಮೀಟಿಂಗ್ ಮಾಡಿದಾಗ ಇದು ಈಶ್ವರ್ ಗುಡಿಯಾಗಲ್ಲ ಅಲ್ಲೇ ಬಂದಾರ, ಅವಾಗ್ಲಿಂತ್ರನು ಪೂರ್ಣ ನಮ್ ಜೊತೆ ಇದ್ದ ಅವ ಮಾತಾಡ ಎಲ್ರು ಯಾರು ಬೇಡ್ರಿ ಆ ಅಧ್ಯಕ್ಷತೆ ಭಾಷಣ ಮಾಡಿ ಸಜ್ಜಾರ ಆಶೀರ್ವಚನ ಮಾಡಿಬಿಡ್ರಿ ಅಂತಂತ ಹೇಳಿದ್ರು. ಮೊದಲ ಸನ್ಮಾನ ಮಾಡ್ಬೇಕಂದಿದ್ವಿ, ಸನ್ಮಾನನು ಈಗ ಜನರಿಗೆ ಸ್ವಲ್ಪ ಅನಾನುಕೂಲ ಆಗತ್ತೆ, ಮುಖ್ಯ ಸೇವಾ ಮಾಡಿದವ್ರನ್ನು ಮದುವೆ ಆದ್ರು ಇದ್ರೊಳಗೆ ಸ್ವಲ್ಪ ಅನಾನುಕೂಲ ಆಗತ್ರಿ. ನಾವ ಮನೆ ಮನೆಗೆ ಆ ಸನ್ಮಾನದ ಆಶೀರ್ವಾದ ಪತ್ರ ಎಲ್ಲ ಮನೆಗೆ ಕೊಟ್ಟು ಬಿಡ್ತೇವೆ ಅಂತಕ್ಕಂತಹದ್ದನ್ನ ನಮ್ಮ ಬಸವ ಪುರಾಣ ಸಮಿತಿಯವರು ಹೇಳಿದ್ರಿಂದ ಸನ್ಮಾನದ ಯಾವುದೇ ಕಾರ್ಯಕ್ರಮಗಳನ್ನು ಇಟ್ಕೊಂಡಿಲ್ಲ. ಹಳ್ಳಿಯರಿಗೆ ಅಂಕರು ನಾವು ಬಂದಾಗ ನಮ್ಮ ಶಾಖಾ ಮಠದವ್ರಿಗೆಲ್ಲ ಸನ್ಮಾನ ಮಾಡಿ ಮಾಡಿ ಆಶೀರ್ವಾದ ಮಾಡಿ ಕಳಿಸಿದ್ವಿ. ನಗರ ಪ್ರದೇಶದೊಳಗೆ ಇರ್ತಕ್ಕಂಥವ್ರಿಗೆ ಯಾರಿಗೂ ನಾವು ಮಾಡಿದ್ದಿಲ್ಲ. ಅವರೆಲ್ಲರಿಗೂ ಆ ಆಶೀರ್ವಾದದ ಎಲ್ಲ ಪತ್ರಗಳನ್ನ ಎಲ್ಲವನ್ನೂ ಸಹ ಮನೆಗೆ ಮುಟ್ಟಿಸ್ತಕ್ಕಂತಹ ಕೆಲಸವನ್ನ ನಮ್ಮ ಬಸವ ಪುರಾಣ ಸಮಿತಿಯವರು ಮಾಡ್ತಾರೆ ಅಂತಕ್ಕಂತಹ ಒಂದು ವಿಶ್ವಾಸವನ್ನ ಈ ಸಂದರ್ಭದೊಳಗೆ ವ್ಯಕ್ತಪಡಿಸಿ, ಇನ್ನೇನು ಸ್ವಲ್ಪ ದಿನದೊಳಗನ ಇಲ್ಲಿ ರೋಡಿಗೆ ಒಂದಿಷ್ಟು ಕಾಂಪ್ಲೆಕ್ಸ್ಗಳನ್ನ, ಇಲ್ಲಿ ಒಳಗಡೆ ಒಂದು ಮಠ, ಒಂದು ಚಿಕ್ಕದಾಗಿರ್ತಕ್ಕಂತಹ ಸಮುದಾಯ ಭವನ, ಸಣ್ಣ ಪುಟ್ಟ ಯಾವುದೇ ಕಾರ್ಯಕ್ರಮಗಳಾದರೂ ಎಲ್ರಿಗೂ ಅನುಕೂಲ ಆಗೋ ರೀತಿ ಒಳಗೆ ಒಂದಿಷ್ಟು ವ್ಯವಸ್ಥೆಯನ್ನೆಲ್ಲ ಈ ಮಠದ ಈ ಒಂದು ಪ್ರಾಂಗಣದೊಳಗೆ ಮಾಡ್ತಕ್ಕಂತಹ ಚಿಂತನೆ ಇದೆ. ಅದೆಲ್ಲದಕ್ಕೂ ನಿಮ್ಮೆಲ್ಲರ ಸಹಕಾರ ಸದಾವಕಾಲ ಇರಲಿ. ಇದನ್ನೇ ಜಮಾ ಖರ್ಚಿನ ಸಂಪೂರ್ಣ ವಿವರ ನಿಮ್ಮೆಲ್ಲರ ಕೈಯೊಳಗಿದೆ. ನಿಮ್ಮ ಮನೆಯೊಳಗೆ ಇಡ್ರಿ ಇದನ್ನ. ಏನಾದರೂ ಕಾರ್ಯಕ್ರಮಗಳು ಮಾಡ್ಬೇಕಾದಾಗ ಒಂದು ಹಿಂಗೊಂದು ನಾವು ಬುಕ್ಲೆಟ್ ಮಾಡಿದ್ವಿ ಅಂತಂದ್ರೆ ಒಂದು ಎಲ್ರಿಗೂ ಸಮಾಧಾನ ಇರುತ್ತೆ ಅಂತಕ್ಕಂತಹ ಒಂದು ಒಳ್ಳೆಯ ರೀತಿಯಾಗಿ ಒಂದು ದಾಖಲೆ ಇರ್ತಕ್ಕಂತಹ ಒಂದು ಪುಸ್ತಕದ ವಿವರ, ಒಂದು ಖರ್ಚಿನ ಜಮಾ ಖರ್ಚಿನ ವಿವರದ ಕೈಪಿಡಿಯನ್ನು ಮಾಡಿದ್ದಾರೆ. ನಿಜವಾಗ್ಲೂ ಇದನ್ನೆಲ್ಲ ನಮ್ಮ ಆರ್ಥಿಕ ಸಮಿತಿಯವರು ಅಚ್ಚುಕಟ್ಟಾಗಿ ಇದನ್ನು ನಿರ್ವಹಣೆ ಮಾಡಿದ್ದಕ್ಕೋಸ್ಕರ ಅವ್ರಿಗೂ ಅಭಿ ಧನ್ಯವಾದಗಳನ್ನು ತಿಳಿಸ್ಬೇಕು ಈ ಸಂದರ್ಭದೊಳಗ ಅಂತಕ್ಕಂತಹದ್ದನ್ನ ಇಲ್ಲಿ ಸ್ಮರಣೆ ಮಾಡಿ, ಎಲ್ರಿಗೂ ತಾಯಂದ್ರು ಸಹ ಬಹಳಷ್ಟು ಈ ಕಾರ್ಯಕ್ರಮಕ್ಕೆ ಈ ಬಸವ ಪುರಾಣ ಒಂದು ಗಂಡ್ಮಕ್ಳೆಲ್ಲರೂ ನಿಂತ್ಕೊಂಡು ಮಾಡಿದ್ರಿ. ಮುಖ್ಯ ಶರಣೆಯರು ತಾಯಂದ್ರ ಏನದಾರ ಅವ್ರದ ಬಹಳಷ್ಟು ದೊಡ್ಡದು ಇದ್ರೊಳಗೆ ಸೇವಾ. ಅಲ್ಲಿ ಪ್ರಸಾದ ತರ್ಬೇಕಂದ್ರು ಅವರ ಮಾಡ್ಬೇಕು, ಈ ಇಡೀ ನಗರ ಶುದ್ಧಿ ಮಾಡ್ಬೇಕಂದ್ರು ಅವರ ಮಾಡ್ಬೇಕು, ರಂಗೋಲಿ ಹಾಕಿ ಅಲಂಕಾರ ಮಾಡ್ಬೇಕಂದ್ರು ಅವರ ಮಾಡ್ಬೇಕು. ಸಣ್ಣ ಸಣ್ಣ ಮಕ್ಕಳನ್ನ ತಯಾರು ಮಾಡೋದು ಮೊದಲು ಮಾಡಿಕೊಂಡು ಈ ಕಾರ್ಯಕ್ರಮದೊಳಗ ಒಂದು ಸೆವೆಂಟಿ ಪರ್ಸೆಂಟ್ ಅನ್ರಿ. ಈಗ ಸರ್ಕಾರದೊಳಗೆ ಮೂವತ್ತೈದು ಪರ್ಸೆಂಟು ಗಂಡ್ಮಕ್ ಹೆಣ್ಮಕ್ಳಿಗೆ ಒಂದು ಸಮಾನತೆ ಅಂತ ಕೊಟ್ಟಿರ್ಬೋದು. ಆದ್ರೆ ಕಾರ್ಯಕ್ರಮದೊಳಗ ಸೆವೆಂಟಿ ಪರ್ಸೆಂಟ್ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ತಾಯಂದ್ರೇ ಕಾರಣ ಅನ್ನೋದನ್ನ ನಾವು ಈ ಸಂದರ್ಭದೊಳಗ ಸ್ಮರಣೆ ಮಾಡ್ಬೇಕಾಗತ್ತೆ.